ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು Neela cooking channel ಗೆ ನಿಮಗೆ ಸ್ವಾಗತ. ಇವತ್ತೇನಪ್ಪ ಅಡುಗೆ ಮಾಡೋದಂದರೆ ಪ್ಲೈನ್ ಕುಷ್ಕ ಹೆಂಗೆ ಮಾಡೋದಂತ ನೋಡೋಣ. ನೋಡಿ, ಈ ಥರ ಕುಕ್ಕರ್ ಇಟ್ಬಿಟ್ಟು ಅದರೊಳಗಡೆ ಎಣ್ಣೆ ಹಾಕಿ ಮಾಮೂಲಿ ಪಲಾವ್ಗೆ ಇಲ್ಲ ರೈಸ್ ಬಾತ್ಗೆ ಏನನ್ನು ನಾವು ಸ್ಪೈಸಸ್ ಹಾಕ್ತೀವಿ ಅದೇ ಥರನೇ ಸ್ವಲ್ಪ ಚೇಂಜಸ್ಗಳಿರುತ್ತೆ. ನೋಡಿ, ಪಲಾವ್ ಐಟಮ್ಸ್ ಇದರೊಳಗೆ ಹಾಕಿ ನೀವು ಪಲಾವ್ ಎಲೆ ಹಾಕಿದ್ರೂ ಹಾಕ್ಬೋದು, ಇಲ್ಲಾಂದ್ರೂ ಪರವಾಗಿಲ್ಲ. ಸಿಮ್ಮಲ್ಲಿಟ್ಟು ಎಲ್ಲ ಹಾಕಿ 2 ಸೈಜ್ ದೊಡ್ಡ ಈರುಳ್ಳಿ ಮತ್ತು 2 ಹಸಿಮೆಣ್ಸಿನ್ಕಾಯಿ ಆದರೆ ಸಾಕು. ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋದು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಈ ಥರ ಉದ್ದುದ್ದಕ್ಕೆ ಅದರೊಳಗೆ ಹಾಕಿ ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಗೋಲ್ಡನ್ ಕಲರ್ ಆಗೋ ಗಂಟ ನೀಟಾಗಿ ಫ್ರೈ ಮಾಡ್ಕೊಬೇಕು. ಅದಕ್ಕಂತ ಸೀದಿಸ್ಬಿಡ್ಬೇಡಿ, ಟೇಸ್ಟ್ ಇರಲ್ಲ. ನೀವು ಈರುಳ್ಳಿ ಎಷ್ಟು ಫ್ರೈ ಮಾಡ್ತೀರೋ ಅಷ್ಟು ಟೇಸ್ಟಾಗಿರುತ್ತೆ ತಿನ್ನೋಕ್ಕೂ. ಈ ಥರ ನೀಟಾಗಿ ಫ್ರೈ ಮಾಡ್ಕೊಂಡಿದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಆದರೆ ಸಾಕು. 1 ಸ್ಪೂನ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಮತ್ತು ಕೊತ್ತಂಬರಿ ಪುದೀನ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿ ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಕ್ಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ನಾನು ಯಾವ ಥರ ಫ್ರೈ ಆಗಬೇಕಂತ ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ನೀಟಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ಈ ಥರ ಆದರೆ ಸಾಕು. ನಾನು 1.5 ಗ್ಲಾಸ್ಗೆ 3 ಟೊಮೆಟೊ ಎತ್ಕೊಂಡಿದ್ದೀನಿ. ಟೊಮೆಟೊ ನಾವು ಕಟ್ ಮಾಡಿ ಅಲ್ವಾ ಯಾವಾಗಲೂ ಹಾಕೋದು, ಆದರೆ ಇಲ್ಲಿ ಹಂಗೆ ಮಾಡಲ್ಲ, ಟೊಮೆಟೊ ಪೇಸ್ಟ್ ಮಾಡಿ ಹಾಕೋದು. 3 ಟೊಮೆಟೊ ಪೇಸ್ಟ್ ಮಾಡಿ ಹಾಕೋದು. ಇದೆಷ್ಟು ಕ್ವಾಂಟಿಟಿಗೆ ಅಂದರೆ 1.5 ಗ್ಲಾಸ್ಗೆ ನಾನು 3 ಟೊಮೆಟೊ ಹಾಕಿದ್ದೀನಿ, ದೊಡ್ಡ ದೊಡ್ಡ ಸೈಜು. ಹುಳಿ ಟೊಮೆಟೊ ತೊಗೊಬಾರ್ದು ಇದು ಮಾಡೋದಕ್ಕೆ, ಆಪಲ್ ಟೊಮೆಟೊ ತೊಗೊಬೇಕು. ಹುಳಿ ಟೊಮೆಟೊ ತೊಗೊಂಡ್ರೆ ಹುಳಿ ಹುಳಿ ಇರುತ್ತೆ, ಕುಷ್ಕ ಥರ ಇರಲ್ಲ. ನಾವು ಆಪಲ್ ಟೊಮೆಟೊ ಈ ಥರ ನೀಟಾಗಿ ಮಾಡಬೇಕು. ಅವಶ್ಯಕತೆಯೂ ಇಲ್ಲ, ಪೇಸ್ಟ್ ಮಾಡಿ ಹಾಕಿದ್ರೆ ಬೇಗನೂ ಆಗುತ್ತೆ ಮತ್ತು ಟೇಸ್ಟಾಗೂ ಇರುತ್ತೆ. ಮಕ್ಕಳೆಲ್ಲ ಇವಾಗ ಟೊಮೆಟೊ ತಿನ್ನಲ್ಲ, ಎತ್ತಿಕ್ತಾರೆ ಸೈಡಲ್ಲಿ ಅನ್ನೋರು ಈ ಥರ ರುಬ್ಬಿ ಹಾಕಿ ಮಾಡಿಕೊಡಿ, ಮಕ್ಕಳು ತಿಂತಾರೆ ಮತ್ತು ಪದೇ ಪದೇ ನಿಮ್ಮನ್ನ ಕೇಳ್ತಾನೇ ಇರ್ತಾರೆ ನಮಗೆ ಮಾಡಿಕೊಡಿ ಅಂತ, ಅಷ್ಟು ಟೇಸ್ಟಾಗಿರುತ್ತೆ. ಇದಕ್ಕೆ ಏನಪ್ಪ ಮೈನ್ ಅಂದರೆ ಚಿಕನ್ ಬಿರಿಯಾನಿ ಮಸಾಲ ಪ್ಯಾಕೆಟ್ ಅದೇ ಬೇಕಾಗಿರೋದು ಇದಕ್ಕೆ. ಒಂದು 2 ಸ್ಪೂನು ಇಲ್ಲ 1 ಸ್ಪೂನ್ ಆದರೆ ಸಾಕು. ನೋಡಿ, ಈ ಥರ ನೀಟಾಗಿ ಫ್ರೈ ಆಗಿದೆ. ಜಾಸ್ತಿ ಆ ಸ್ಪೈಸಸ್ಸು ಈ ಸ್ಪೈಸಸ್ ಏನೂ ಹಾಕೋದು ಬೇಡ, ನಾನು ಹೇಳ್ಕೊಡೋದು ಮಾತ್ರ ಹಾಕಿ ಸಾಕು. ನೋಡಿ, garam masala half table spoon, chilli powder ಮತ್ತು ಬಿರಿಯಾನಿ ಮಸಾಲೆ ಹೇಳಿದ್ನಲ್ಲ ಅದು, ಮತ್ತು ಅರಿಶಿನ ಸ್ವಲ್ಪ ಆದರೆ ಸಾಕು. ಹಾಕಿ ಸಿಮ್ಮಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಜಾಸ್ತಿ ಜಾಸ್ತಿ ಸ್ಪೈಸಸ್ಗಳು ಹಾಕ್ಬೇಡ್ರಿ, ಎಷ್ಟು ಬೇಕೋ ಅಷ್ಟು ಹಾಕ್ರಿ. ಹಾಕಿದ್ದು ಕುದ್ದಿತ್ತು ಈ ಥರ ನೋಡಿ, ಎಣ್ಣೆಲ್ಲ ಹಿಂಗೆ ನೀಟಾಗಿ ಬಿಟ್ಟಿದೆ. ಈ ಥರ ಫ್ರೈ ಆಗಿದ ತಕ್ಷಣ ನಾನು 1.5 ಗ್ಲಾಸ್ಗೆ 3 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅದೇ ನೀವು ತಪ್ಪಲೇಲಿ ಮಾಡೋಂಗಿದ್ರೆ 2.5 ಗ್ಲಾಸ್ ನೀರು ಹಾಕ್ಬೇಕು, ಅರ್ಧ ಗ್ಲಾಸ್ ನೀರು ಕಮ್ಮಿ ಹಾಕಬೇಕು. ನೋಡಿ, ಈ ಥರ ನೀರು ಜಾಸ್ತಿ ಹಾಕೋಕೆ ಹೋದ್ರೂ ಚೆನ್ನಾಗಿರಲ್ಲ, ನೀರು ಕಮ್ಮಿ ಹಾಕಿದ್ರೂ ಅಕ್ಕಿಯಲ್ಲೇ ಬೇಯಲ್ಲ. ಕರೆಕ್ಟಾಗಿರೋ ನೀರು ಹಾಕಬೇಕು 3 ಗ್ಲಾಸು. ನೋಡಿ, ಈ ಥರ ಹಾಕಿ ಚೆನ್ನಾಗಿದು ಕುದಿ ಬರಬೇಕು. ಕುದಿ ಬಂದಿದ ತಕ್ಷಣ ನೀವು ಉಪ್ಪು ಖಾರ ಎಲ್ಲ ನೋಡಿ, ಕಮ್ಮಿ ಇದ್ದರೆ ಏನನ್ನು ಹಾಕಬೇಕು ಅದನ್ನು ಹಾಕಿ ಅಡ್ಜಸ್ಟ್ ಮಾಡ್ಕೊಳ್ಳಿ.
ನಾವು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋವಾಗನೇ ಅಕ್ಕಿ ನೆನೆಸಿಟ್ರೆ ಸಾಕು. 2 ಸಲ ತೊಳೆದ್ಬಿಟ್ಟು ಅಕ್ಕಿ ನೆನೆಸಿಕ್ರೆ, ತುಂಬ ಹೊತ್ತು ನೆನೆಸ್ಬಿಟ್ರೆ ಅಕ್ಕಿ ಎಲ್ಲ ಮುರಿದೋಗ್ಬಿಡುತ್ತೆ. ಈ ಥರ ನೆನೆಸಿಕ್ಕಿದ್ರೆ ನಿಮಗೆ ಸಾಕು. ನೆನೆಸಿಕ್ಬಿಟ್ಟು ನೀವು ಅಕ್ಕಿನ ಹಾಕಿದ್ರೆ ಸಾಫ್ಟಾಗಿ ಉದುರು ಉದುರಾಗಿ ಹೂವು ಹೂವು ಥರ ಇರುತ್ತೆ ಮತ್ತು ಚೆನ್ನಾಗೂ ಬೆಂದಿರುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇರುತ್ತೆ. ಈಗ ಟೊಮೆಟೊ ಕಟ್ ಮಾಡಿ ಹಾಕಿದ್ರೆ ತುಂಬ ಹೊತ್ತು ಆಗುತ್ತೆ ಬೇಯೋಕ್ಕೆ. ನಾವು ಪೇಸ್ಟ್ ಮಾಡಿ ಹಾಕಿರೋದಕ್ಕೆ ನೋಡಿ ಬೇಗನೆ ಎಲ್ಲ ನೀಟಾಗಿ ಎಣ್ಣೆ ಬಿಟ್ಕೊಂಡಿದೆ. ನೋಡಿ, ಅಕ್ಕಿ ಹಾಕಿರ್ತೀವಲ್ಲ, ಅಕ್ಕಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಟೈಮಲ್ಲಿ ನೀವು ತುಪ್ಪ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೂ ಪರವಾಗಿಲ್ಲ. ತುಪ್ಪ ಹಾಕಿದ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೂ ಪರವಾಗಿಲ್ಲ. ನೋಡಿ, ಈ ಥರ ನೀಟಾಗಿ ಕಲಿಸ್ಬಿಟ್ಕೊಂಡು 2 ವಿಜಿಲ್ ಬಂದರೆ ಸಾಕು. ನೋಡಿ, ಈ ಥರ ನೀಟಾಗಿ ಹಿಂಗೆ ಇಟ್ಕೊಂಡು ಎಲ್ಲ ನೋಡಿರ್ತೀರಲ್ಲ, ಕುಕ್ಕರ್ ಹಾಕಿ ಮುಚ್ಚಿ ವಿಸಿಲ್ 2 ವಿಸಿಲ್ ಬಂದರೆ ಸಾಕು. ನೋಡಿ, 2 ವಿಸಿಲ್ ಬಂದಾಗಿದೆ. ಹೆಂಗಿದೆ ಅಂತ ನೋಡೋಣ. ನೋಡಿ, ನಾನು ತೋರಿಸ್ಕೊಡ್ತೀನಿ. ನೋಡಿ, ಎಣ್ಣೆಲಿ ಹೆಂಗೆ ಬಿಟ್ಕೊಂಡಿದೆ ನೀಟಾಗೆ. ಇವಾಗ ನಾನು ಕಲ್ಸೋದು ಥರನೇ ನೀವು ಕಲಸಿ. ನೋಡಿ, ಎಷ್ಟು ಉದುರು ಉದುರಾಗಿ ಬಂದಿರುತ್ತೆ. ಕರೆಕ್ಟಾಗಿ ನೀರು ಹಾಕಿರ್ತೀವಲ್ಲ, ನೀರು ಕ್ವಾಂಟಿಟಿ ನೋಡಿ ನೀಟಾಗಾಯಿತು. ಪ್ಲೈನ್ ಕುಷ್ಕ ರೆಡಿ. ಹೆಂಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ.